ಆದರಣೀಯ ಎಲ್ಲ ಸತ್ಯವಂತ ಧರ್ಮವಂತ ನ್ಯಾಯವಂತ ಸೌಜನ್ಯ ಪರ ಹೋರಾಟಗಾರರು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಕಾರ್ಯಕರ್ತರಿಗೆ ಅದೇ ರೀತಿ ಪ್ರಜಾಪ್ರಭುತ್ವ ವೇದಿಕೆಯ ಕಾರ್ಯಕರ್ತರಿಗೆ ಇವತ್ತು ಸೌಜನ್ಯನ ಹೋರಾಟ ಮತ್ತು ಆ ಧರ್ಮಸ್ಥಳ ಗ್ರಾಮದಲ್ಲಿ ಅದೆಷ್ಟೋ ಆತ್ಮಗಳ ಮೌನ ಇವತ್ತು ಜಗತ್ತಿನ ನಿದ್ದೆ ಕಟ್ಟಿಸುವಂತ ಒಂದು ಕಾರ್ಯಕ್ರಮ ನಡೀತಾ ಇದೆ ಹಲವಾರು ವರ್ಷಗಳಿಂದ ಆ ದೃಷ್ಟಿಯಿಂದ ಇವತ್ತು ಕರ್ನಾಟಕ ರಾಜ್ಯದ ರಾಜ್ಯ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಗೃಹ ಮಂತ್ರಿ ಜಿ ಪರಮೇಶ್ವರ್ ಅವರ ಒಂದು ಮುತಾಲಿಕೆಯಲ್ಲಿ ನಡೆಯುತ್ತಿರುವಂತಹ ಎಸ್ ಐ ಟಿ ತಂಡ ಆ ಎಸ್ ಐ ಟಿ ತಂಡವನ್ನು ದುರ್ಬಲ ಮಾಡ್ಲಿಕ್ಕೋಸ್ಕರ ಅಧರ್ಮೀಯರು ಧರ್ಮದ ಹೆಸರಲ್ಲಿ ಎಸ್ಐ ಟಿಯನ್ನು ದುರ್ಬಲ ಮಾಡಲಿಕ್ಕೆ ಹೊರಟಿದ್ದಾರೆ ನಾವು ಕಂಡುಕೊಂಡಾಗೆ ನಾವೇನು ಸುಮ್ಮನೆ ಕೂತಿಲ್ಲ ಐ ಟಿ ಒಳ್ಳೆಯ ರೀತಿಯ ತನಿಖೆಯನ್ನು ಮಾಡ್ತಾ ಇದೆ ಅದಕ್ಕೆ ನಾವು ಸ್ವಾಗತವನ್ನು ಮಾಡಿದ್ದೇವೆ ಆ ದೃಷ್ಟಿಯಿಂದ ಇವತ್ತು ಅವರ ಮನಸ್ಸನ್ನು ಹಾಳು ಮಾಡುವಂತಹ ಒಂದು ದುಷ್ಟ ಶಕ್ತಿಗಳ ಉನ್ನಾರವನ್ನು ಮೆಟ್ಟಿನಲ್ಲಿಕೋಸ್ಕರ ಆ ಎಸ್ಐ ಟಿಗೆ ಒಂದು ಪ್ರಬಲವಾದ ಶಕ್ತಿಯನ್ನು ಕೊಡಬೇಕು ನಾವು ಕೂಡ ರಾಜ್ಯಾದ್ಯಂತ ಒಂದು ಕರೆಯನ್ನು ಕೊಡಲಿಕ್ಕೆ ನಾನು ಇಚ್ಛೆ ಪಡ್ತೇನೆ ಆದಷ್ಟು ಬೇಗ ನಾವು ಸಮಯವನ್ನು ಕೂಡ ದಿನವನ್ನು ಕೂಡ ನಿಗದಿ ಮಾಡ್ತೇವೆ ಏನು ಮಹಾತ್ಮ ಗಾಂಧೀಜಿಯವರ ಶಾಂತಿ ಮಂತ್ರ ಇದೆಯೋ ಅದೇ ರೀತಿ ನಾವು ಕೂಡ ಮೌನ ಪ್ರತಿಭಟನೆಯನ್ನು ಬೆಳ್ತಂಗಡಿ ತಾಲೂಕಿನಲ್ಲಿ ಲಕ್ಷಾಂತರ ಜನರು ಸೇರಿ ಮಾಡಲಿಕ್ಕೆ ಇದ್ದೇವೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೇವೆ ಅದರ ಒಟ್ಟಿಗೆ ನಾಳೆಲ್ಲ ನಾಳೆ ಹದಿನಾರನೇ ತಾರೀಕು ಹದಿನೇಳನೇ ತಾರೀಕು ಬರುವಂತಹ ಸಂಕ್ರಮಣದ ದಿವಸ ಎಲ್ಲ ಸೌಜನ್ಯ ಪರ ಹೋರಾಟಗಾರರು ಸಂಕ್ರಮಣದ ದಿವಸ ಎಲ್ಲ ಮಠ ಮಂದಿರಗಳಲ್ಲಿ ದೈವಸ್ಥಾನಗಳಲ್ಲಿ ದೇವರತ್ರ ಪ್ರಾರ್ಥನೆ ದೈವಗಳಲ್ಲಿ ಪ್ರಾರ್ಥನೆ ಮಾಡಿ ಈ ಒಂದು ಹೋರಾಟಕ್ಕೆ ಶಕ್ತಿಯನ್ನು ತುಂಬಬೇಕು ಎಸ್ಐಟಿ ಐ ಟಿ ಅಧಿಕಾರಿಗಳಿಗೆ ಸತ್ಯದ ಪರ ಹೋರಾಟ ಮಾಡುವಂತ ಒಂದು ಚಿತ್ತವನ್ನು ನೀಡಬೇಕು ಅನ್ನುವಂಥ ದೃಷ್ಟಿಯಿಂದ ಪ್ರಾರ್ಥನೆಯನ್ನು ಮಾಡಬೇಕು ಅಂತ ಹೇಳಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ